ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ಸಾಮ್ರಾಟ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಮನೆಯ ಮಗ ಕನ್ನಡಿಗ ಸಾಮ್ರಾಟ್ ಮಾಡುವ ನಮಸ್ಕಾರಗಳು. ಈ ವಿಡಿಯೋದಲ್ಲಿ ನಾವು ಬಾಕ್ಸ್ ಆಫೀಸ್ ಸುಲ್ತಾನ, ಅಭಿಮಾನಿಗಳ ಒಡೆಯ, ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರ ಹತ್ತಿರ ಎಷ್ಟು ಕಾರುಗಳಿವೆ, ಅವು ಯಾವುವು, ಅದರ ಬೆಲೆ ಎಷ್ಟು ಅಂತ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇವೆ ಸ್ನೇಹಿತರೆ. ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ವಿಡಿಯೋವನ್ನು ಎಲ್ಲಿಯೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಸೊ ಬನ್ನಿ, ಟೈಮ್ ವೇಸ್ಟ್ ಮಾಡದೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರಿಗೆ ಕಾರುಗಳ ಬಗ್ಗೆ ಅಪಾರವಾದ ಕ್ರೇಜ್ ಇದೆ. ಭಾರತದ ಮಾರುಕಟ್ಟೆಯಲ್ಲಿ ಬಂದಿರುವ ಹಲವಾರು ಐಷಾರಾಮಿ ಕಾರುಗಳು ದರ್ಶನ್ ಬಳಿ ಇವೆ ಸ್ನೇಹಿತರೆ. ಈ ಲಿಸ್ಟಿಗೆ ಇತ್ತೀಚೆಗೆ ದರ್ಶನ್ ಅವರು ಖರೀದಿಸಿದ ರೇಂಜ್ ರೋವರ್ ಡಿಫೆಂಡರ್ ಕೂಡ ಒಂದು. ದರ್ಶನ್ ರವರ ಬಳಿ ಒಟ್ಟು ಎಷ್ಟು ಕಾರುಗಳಿವೆ ಎಂಬುದನ್ನು ಒಂದೊಂದಾಗಿ ಹೇಳುತ್ತೇವೆ. ವಿಡಿಯೋವನ್ನು ಸ್ಕಿಪ್ ಮಾಡದೆ ಪೂರ್ತಿ ನೋಡಿ ಫ್ರೆಂಡ್ಸ್. ಟಾಪ್ 1ರಲ್ಲಿ ಬರುವ ಕಾರ್ ಯಾವುದು ಅಂದರೆ ಲ್ಯಾಂಬೋರ್ಗಿನಿ ಅವೆಂಟಡೋರ್ ಎಸ್. ಈ ಕಾರಿನ ಬೆಲೆ 6 ಕೋಟಿ 50 ಲಕ್ಷ ಸ್ನೇಹಿತರೆ. ಇದು ದರ್ಶನ್ ಹತ್ತಿರ ಇರುವ ಅತ್ಯಂತ ಬೆಲೆ ಬಾಳುವ ಕಾರಾಗಿದೆ ಸ್ನೇಹಿತರೆ. ಇದು ಅದಕ್ಕೆ ಟಾಪ್ 1 ಸ್ಥಾನದಲ್ಲಿ ನಿಂತಿದೆ. ನೆಕ್ಸ್ಟ್ ಟಾಪ್ 2 ಅಲ್ಲಿ ಬರುವ ಕಾರ್ ಯಾವುದು ಅಂದರೆ ಲ್ಯಾಂಬೋರ್ಗಿನಿ ಯೂರಸ್. ಈ ಕಾರಿನ ಬೆಲೆ 3 ಕೋಟಿ. ನೆಕ್ಸ್ಟ್ ಟಾಪ್ 3 ಅಲ್ಲಿ ಬರುವ ಕಾರು ಯಾವುದಪ್ಪ ಅಂದರೆ ರೇಂಜ್ ರೋವರ್ ವೆಗ್ಯೂ. ಈ ಕಾರಿನ ಬೆಲೆ 2 ಕೋಟಿ 75 ಲಕ್ಷ ರೂಪಾಯಿ ಸ್ನೇಹಿತರೆ. ನೆಕ್ಸ್ಟ್ ಟಾಪ್ 4 ಅಲ್ಲಿ ಬರುವ ಕಾರ್ ಯಾವುದಪ್ಪ ಅಂದರೆ ಪೋರ್ಸೆಕ್ಕೆ ಕೆನ್ನೆ. ಸ್ವಲ್ಪ ಇದು ಪ್ರೊನೌನ್ಸಿಯೇಷನ್ ಮಿಸ್ಟೇಕ್ ಆಗಿದ್ರೆ ಅಡ್ಜಸ್ಟ್ ಮಾಡ್ಕೊಳ್ಳಿ. ಈ ಕಾರಿನ ಬೆಲೆ 1 ಕೋಟಿ 50 ಲಕ್ಷ ಆಗಿದೆ ಸ್ನೇಹಿತರೆ. ಇದನ್ನು ದರ್ಶನ್ ಅವರ ಬರ್ತಡೆಗೆ ಸಂದೇಶ್ ನಾಗರಾಜ್ ಅವರು ಉಡುಗೊರೆಯಾಗಿ ನೀಡಿದ್ದಾರೆ ಸ್ನೇಹಿತರೆ. ನೆಕ್ಸ್ಟ್ ಟಾಪ್ 5 ಅಲ್ಲಿ ಬರುವ ಕಾರ್ ಯಾವುದಪ್ಪ ಅಂದರೆ ರೇಂಜ್ ರೋವರ್ ಡಿಫೆಂಡರ್. ಈ ಕಾರಿನ ಬೆಲೆ 1 ಕೋಟಿ 20 ಲಕ್ಷ ಸ್ನೇಹಿತರೆ. ನೆಕ್ಸ್ಟ್ ಟಾಪ್ 6 ಅಲ್ಲಿ ಬರುವ ಕಾರು ಯಾವುದಪ್ಪ ಅಂದರೆ ಅದೇ ಜಾಗ್ವಾರ್ XK. ಈ ಕಾರಿನ ಬೆಲೆ 88 ಲಕ್ಷ ರೂಪಾಯಿ ಸ್ನೇಹಿತರೆ. ಈ ಕಾರನ್ನು ದರ್ಶನ್ ಅವರ ಬರ್ತಡೆಗೆ ಅವರ ಧರ್ಮಪತ್ನಿ ಆದಂಥ ವಿಜಯಲಕ್ಷ್ಮಿ ಅವರು ಉಡುಗೊರೆಯಾಗಿ ನೀಡಿದ್ದಾರೆ ಫ್ರೆಂಡ್ಸ್. ನೆಕ್ಸ್ಟ್ ಟಾಪ್ 7ರಲ್ಲಿ ಬರುವ ಕಾರ್ ಯಾವುದಪ್ಪ ಅಂದರೆ ಟೊಯೋಟಾ ವೆಲ್ಫೈರ್. ಈ ಕಾರಿನ ಬೆಲೆ 85 ಲಕ್ಷ ರೂಪಾಯಿ ಸ್ನೇಹಿತರೆ. ನೆಕ್ಸ್ಟ್ ಟಾಪ್ 8 ಮತ್ತು 9 ಅಲ್ಲಿ ಬರುವ ಕಾರ್ಗಳು ಯಾವಪ್ಪ ಅಂದರೆ ಆಡಿ 7, ವೈಟ್ ಆ್ಯಂಡ್ ಬ್ಲ್ಯಾಕ್ ಎರಡು ಕಾರುಗಳಿವೆ ಸ್ನೇಹಿತರೆ. ವೈಟ್ ಕಾರನ್ನು ದರ್ಶನ್ ಅವರು ಬಳಸಿದರೆ, ಇನ್ನೊಂದು ಬ್ಲ್ಯಾಕ್ ಕಾರನ್ನು ಅವರ ಧರ್ಮಪತ್ನಿಯಾದ ವಿಜಯಲಕ್ಷ್ಮಿ ಅವರು ಬಳಸುತ್ತಾರೆ ಸ್ನೇಹಿತರೆ. ಈ ಕಾರಿನ ಬೆಲೆ ಎಷ್ಟಪ್ಪ ಅಂದರೆ 85 ಲಕ್ಷ ರೂಪಾಯಿ ಸ್ನೇಹಿತರೆ.
ನೆಕ್ಸ್ಟ್ ಟಾಪ್ 10ನಲ್ಲಿ ಬರುವ ಕಾರು ಯಾವುದಪ್ಪ ಅಂದರೆ ಫೋರ್ಡ್ ಮಸ್ಟ್ಯಾಂಗ್. ಈ ಕಾರಿನ ಬೆಲೆ 75 ಲಕ್ಷ ರೂಪಾಯಿ ಸ್ನೇಹಿತರೆ. ನೆಕ್ಸ್ಟ್ ಟಾಪ್ 11, ಟಾಪ್ 11ನಲ್ಲಿ ಬರುವ ಕಾರ್ ಯಾವುದಪ್ಪ ಅಂದರೆ BMW 520d, BMW 520d. ಈ ಕಾರಿನ ಬೆಲೆ 61 ಲಕ್ಷ ಸ್ನೇಹಿತರೆ. ನೆಕ್ಸ್ಟ್ ಟಾಪ್ 12 ಅಲ್ಲಿ ಬರುವ ಕಾರ್ ಯಾವುದಪ್ಪ ಅಂದರೆ ಜೀಪ್ ವ್ಯಾರಂಗ್ಲರ್. ಈ ಕಾರನ್ನು ಬಹಳಷ್ಟು ಜನ ನೋಡೇ ಇರ್ತೀರ ನೀವೆಲ್ಲ. ದರ್ಶನ್ ಅವರು ಇದನ್ನು ತಗೊಂಡು ಸುತ್ತಾಡೋದನ್ನು ನೀವು ಆಲ್ರೆಡಿ ನೋಡೇ ಇರ್ತೀರ ಸ್ನೇಹಿತರೆ. ಈ ಕಾರಿನ ಬೆಲೆ ಎಷ್ಟಪ್ಪ ಅಂದರೆ 53 ಲಕ್ಷ ಸ್ನೇಹಿತರೆ. ನೆಕ್ಸ್ಟ್ ಟಾಪ್ 13ನಲ್ಲಿ ಬರುವ ಕಾರ್ ಯಾವುದಪ್ಪ ಅಂದರೆ ಕಸ್ಟಮೈಸ್ಡ್ ಫೋರ್ಡ್ ಎಂಡೆವರ್. ಫೋರ್ಡ್ ಕಾರ್ ಸ್ನೇಹಿತರೆ ಇದು, ಫೋರ್ಡ್ ಕಂಪ್ನಿ ಕಾರ್ ಸ್ನೇಹಿತರೆ ಇದು. ಈ ಕಾರಿನ ಬೆಲೆ ಎಷ್ಟಪ್ಪ ಅಂದರೆ 42 ಲಕ್ಷ. ನೆಕ್ಸ್ಟ್ ಟಾಪ್ 14ನಲ್ಲಿ ಬರುವ ಕಾರ್ ಯಾವುದಪ್ಪ ಅಂದರೆ ಮಿನಿ ಕೂಪರ್ ಕಂಟ್ರಿ ಮ್ಯಾನ್. ಇದರ ಬೆಲೆ ಎಷ್ಟಪ್ಪ ಅಂದರೆ 38 ಲಕ್ಷ. ನೆಕ್ಸ್ಟ್ ಟಾಪ್ 15ನಲ್ಲಿ ಬರುವ car Toyota Fortuner, last but not the least. ಈ ಕಾರಿನ ಬೆಲೆ ಎಷ್ಟಪ್ಪ ಅಂದರೆ 38 ಲಕ್ಷ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ದರ್ಶನ್ ಅವ್ರ ಹತ್ರ 15 ಕಾರ್ಗಳಿವೆ. ಟಾಪ್ 15 ಲಕ್ಸುರಿಯಸ್ ಕಾರ್ಸ್. ಕನ್ನಡ ಇಂಡಸ್ಟ್ರಿಯಲ್ಲೇ ಯಾರ ಹತ್ರ ಇರಲಾರ್ದಷ್ಟು ಕಾರ್ ಇವ್ರ ಹತ್ರ ಇದೆ ಸ್ನೇಹಿತರೆ. ಎಷ್ಟು ಕಾರ್ಗಳ ಹುಚ್ಚು ಅಂದರೆ ದರ್ಶನ್ ಅವ್ರಿಗೆ, ಹೊಸದು ಯಾವುದೇ ಕಾರು ಬಂದರೂ ಇವರು ಬಿಡಲ್ಲ ಅಂತ ಹೇಳ್ತಾರೆ ಸ್ನೇಹಿತರೆ. ನೋಡಿ, ಇಲ್ಲೇ ನೀವೇ ನೋಡಿ, top 15: Lamborghini, BMW, Audi, Range Rover, Toyota Fortuner, Jeep, BM, ಎಲ್ಲ ಕಂಪ್ನಿಗಳ ಕಾರನ್ನು ಇವರು ಇವ್ರ ಹತ್ರ ಇದಾವೆ ಅಂತ ಹೇಳಿದ್ರೆ ತಪ್ಪಾಗಲ್ಲ ಸ್ನೇಹಿತರೆ. ಇವ್ರ ಹತ್ರ ಇರದೇ ಇರೋ ಒಂದೇ ಕಾರ್ ಯಾವ್ದು ಗೊತ್ತಾ? ರೋಲ್ಸ್ ರಾಯ್ಸ್. ಅದು ಸದ್ಯದಲ್ಲಿ ತಗೊಂತಾರೆ ಅನ್ಸುತ್ತೆ. ಅದು ಒಂದು ಕಾರ್ ಇವ್ರ ಹತ್ರ ಮಿಸ್ ಇದೆ ಸ್ನೇಹಿತರೆ. ಆಲ್ಮೋಸ್ಟ್ ಎಲ್ಲ ಲಕ್ಸುರಿಯಸ್ ಕಾರ್ಸ್ ಏನಿದಾವಲ್ಲ, ಇಡೀ ಇಂಡಿಯಾದಲ್ಲಿ ಇರ್ಬೋದು ಇಲ್ಲ ವರ್ಲ್ಡ್ ಅಲ್ಲಿ ಇರ್ಬೋದು, ಲಕ್ಸುರಿಯಸ್ ಕಾರ್ಸ್ ಎಲ್ಲ ಇವ್ರ ಹತ್ರ ಇದಾವೆ ಸ್ನೇಹಿತರೆ. ಇತ್ತೀಚೆಗೆ ಬಂದಂತ ಎಲಾನ್ ಮಸ್ಕ್ ಅವರ ಕಾರ್ ಒಂದು ಬಿಟ್ಟು ಎಲ್ಲ ಕಾರ್ಗಳು ಇವ್ರ ಹತ್ರ ಇದಾವೆ ಸ್ನೇಹಿತರೆ. ರೋಲ್ಸ್ ರಾಯ್ಸ್ ಇದೊಂದೇ ಕಾರ್ ಮಿಸ್ ಮಿಸ್ ಇದೆ ಸ್ನೇಹಿತರೆ. ಅದನ್ನು ಸದ್ಯದಲ್ಲೇ ತಗೊಳ್ತಾರೆ ಸ್ನೇಹಿತರೆ, ಇದರಲ್ಲಿ ಏನು ಡೌಟೇ ಇಲ್ಲ. ನೋಡಿದ್ರಲ್ಲ ಫ್ರೆಂಡ್ಸ್, ಇಷ್ಟು ನಿಮ್ಮ ಡಿ ಬಾಸ್ ಹತ್ತಿರ ಇರುವ ಕಾರ್ಗಳು. ಇದರಲ್ಲಿ ನಿಮಗೆ ಯಾವ ಕಾರ್ ಇಷ್ಟ ಅಂತ comment ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಇದೇ ಥರ ಹೆಚ್ಚಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರೆಯಬೇಡಿ. ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಉತ್ತಮ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರುತ್ತೇನೆ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.